ಅಂತ ಒಳ್ಳೆ ಭವ್ಯವಾಗಿರ್ತಕ್ಕಂಥ ವಿಧಾನಸೌಧ ಕಟ್ಟದಂತ ಕೆಂಗಲ್ ಹೆಂತಯ್ಯನವ್ರ ಮೇಲೆ ಅವತ್ತೇ ಕಮಿಷನ್ ಚಾರ್ಜಸ್ ಅಂತ ರಾಜಕೀಯದ ವ್ಯವಸ್ಥೆ ಇದು ದೇವರಾಜ ಅರಸವ್ ಬಿಟ್ಟಿಲ್ಲ ರಾಮಕೃಷ್ಣ ಹೆಗ್ಡೆ ಬಿಟ್ಟಿಲ್ಲ ವೀರಪ್ಪ ಮೊಯ್ಲಿ ಅವ್ರನ್ನ ಬಿಟ್ಟಿಲ್ಲ ಯಾರು ಬಿಟ್ಟಿದೆ ಮನೆ ಸಿದ್ದರಾಮಯ್ಯನವ್ರನ್ನ ಸೋ ಕಾಲ್ಡ್ ಕ್ಲೀನ್ ಮಿಸ್ಟರ್ ಸಿದ್ದರಾಮಯ್ಯ ಜಿ ಈಸ್ ಫೇಸಿಂಗ್ ಕರಪ್ಷನ್ ಚಾರ್ಜಸ್ ಟುಡೇ ರೈಟ್ ಹಾಗಾಗಿ ಇಟ್ಸ್ ಓಕೆ ಐ ವಿಲ್ ಫೇಸ್ ಇಟ್ ನನ್ನ ಕಾನ್ಶಿಯಸ್ ಕ್ಲಿಯರ್ ಇದೆ ನಾನು ಪ್ರಾರಂಭದಿಂದ ಹೇಳಿದ್ದೇನೆ ಆತ್ಮ ವಂಚನೆ ಮಾಡಿಕೊಳ್ಳದಿರ ಈ ರಾಜ್ಯದ ಪ್ರತಿಯೊಂದು ಜೀವ ಉಳಿಸುವಂತ ನನ್ನ ಜೀವ ಹೋದ್ರೂ ಪರವಾಗಿಲ್ಲ ನನ್ನ ಪ್ರಾಣವನ್ನು ಒತ್ತೆ ಹಗಲಿರುಳು ಊಟ ನಿದ್ದೆಯನ್ನು ಕೂಡ ಮಾಡದಿರ ನಾನು ಏನು ಶ್ರಮ ಪಟ್ಟಿದ್ದೀನಿ ಅಂತ ಈ ರಾಜ್ಯದ ಜನ ಗಮನಿಸಿದ್ದಾರೆ ಆರೋಗ್ಯ ವ್ಯವಸ್ಥೆಗಳು ಯಾವ ರೀತಿ ಸಮರೋಪಾದಿಯಲ್ಲಿ ಉತ್ತಮ ಪಡಿಸಿದೆ ನಮ್ಮ ಸರ್ಕಾರ ಅಂತೇಳಿ ರಾಜ್ಯದ ಜನರಿಗೆ ಗೊತ್ತಿದೆ ಆಸ್ಪತ್ರೆಗಳು ಮೊದಲೇಗಿತ್ತು ನಮ್ಮ ಸಮಯದಲ್ಲಿ ಏನಾಗಿದೆ ಅಂತ ಅಲ್ಲಿ ಹೋಗಿ ನೋಡೋ ರೋಗಿಗಳಿಗೆ ಅರ್ಥ ಆಗ್ತದೆ ಹಾಗಾಗಿ ನಾನೇನು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಪ್ರೂವ್ ಮಾಡೋದೇನಿಲ್ಲ ಇವರೇನು ಪರ್ಮನೆಂಟಾಗಿ ಇವರೇ ಸರ್ಕಾರದಲ್ಲಿ ಉಳಿದೋಗ್ತಾರೆ ಹೋಗ್ತಾರೆ ಅಂತ ತಿಳ್ಕೊಂಡಿದ್ದಾರೆ ಯುವರ್ ಡೇಸ್ ಆರ್ ನಂಬರ್ಡ್ your ಡೇಸ್ ಆರ್ ನಂಬರ್ಡ್ ನಾಟ್ ಇಯರ್ಸ್ ಭಾಳ ಆಯಿಸಿದ್ರು ಮೂರು ವರ್ಷನೇ ಆಮೇಲೆ ನಮ್ಮ ಸರ್ಕಾರ ಬರಲ್ವಾ ಒಂದು ಮೇಲ್ಪಂಕ್ತಿಯನ್ನು ಹಾಕ್ಕೊಟ್ಟಿದ್ದಾರೆ ಅದೇನು ರಾಜಕೀಯ ದ್ವೇಷ ಸಾಧಿಸೋದು ಇವ್ರಿಗೇನೋ ದ್ವೇಷ ಸಾಧನೆ ಮಾಡಕ್ಕೆ ಬರೋದು ಎಲ್ಲ ಸತ್ಯರ ಸರ್ಕಾರನ ಇದು ಯಾವ್ಯಾವ ಇಲಾಖೆಯಲ್ಲಿ ಯಾವ ಪ್ರಮಾಣದಲ್ಲಿ ಇದನ್ನೇನು ಭ್ರಷ್ಟಾಚಾರ ಅನ್ನಲ್ಲ ದರೋಡೆಕೋರರ ಒಂದು ಸರ್ಕಾರ ಅಂತ ಹೇಳ್ಬೇಕಾಗ್ತದೆ ನಾನು ಈ ಸರ್ಕಾರ ದರೋಡೆಕೋರರ ಸರ್ಕಾರ ಆ ಇಲಾಖೆಯಲ್ಲಿ ಪರ್ಸೆಂಟೇಜ್ ಅಲ್ಲ ಪಾರ್ಟ್ನರ್ಶಿಪ್ ಬಗ್ಗೆ ಮಾತಾಡ್ಕೊಳ್ತಾ ಇರೋದು ಈ ಸರ್ಕಾರ ಹೊಸ ಒಂದು ನಿಯಮ ಇದೆ ಹಿಂದಿನ ಸರ್ಕಾರಗಳು ಎಲ್ಲಾದರೂ ಅಷ್ಟೋ ಇಷ್ಟೋ ಪರ್ಸೆಂಟೇಜ್ ಭ್ರಷ್ಟಾಚಾರ ಇದ್ರೆ ಇಲ್ಲಿ ಅಂಗಲ್ಲಂತೆ

ಕೋಟಿ ಭ್ರಷ್ಟಾಚಾರ ಆಗುತ್ತಾ ವೇರ್ ಇಸ್ ದ ಎವಿಡೆನ್ಸ್ ವೇರ್ ಇಸ್ ದ ಡಾಕ್ಯುಮೆಂಟ್ ಸೊ ಐ ವಿಲ್ ನಾಟ್ ಆನ್ಸರ್ ಟು ಎನಿ ಹೈಪೋಥೆಟಿಕಲ್ ಕ್ವಶನ್ ಐ ವಿಲ್ ವೇಟ್ ಫಾರ್ ದಿಸ್ ಗವರ್ಮೆಂಟ್ಸ್ ರೆಸ್ಪಾನ್ಸ್ ಅವ್ರು ಯಾವ ಇವಾಗ ಎದುರಿಸ್ತಾ ಇಲ್ವಾ ರಾಜಕೀಯವಾಗಿ ಎದುರಿಸ್ತೀವಿ ಕಾನೂನಾತ್ಮಕವಾಗಿ ಎದುರಿಸ್ತೀವಿ ಎಲ್ಲ ಆಯಾಮಗಳಲ್ಲಿ ಅವ್ರನ್ನ ಎದುರಿಸೋಕ್ಕೆ ಇಲ್ಲಿ ಬಂದು ಕೂತಿದ್ವಿ ಆಯಿತಾ ಜನರು ನಮ್ಮ ಪರ ಇದ್ದಾರೆ ಈ ರಾಜ್ಯ ಜನತೆ ನೋಡ್ತಾ ಇದೆ ಅವತ್ತು ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ಅವ್ರ ಮನೆಗಳಿಗೆ ಸೇರ್ಕೊಂಡಿದ್ರು ಯಾರು ಮನೆಯಿಂದ ಹೊರಗಡೆ ಇದ್ರು ಯಾರು ಅವ್ರ ಪ್ರಾಣನ ಒತ್ತೆ ಇಟ್ಟು ಅವ್ರಿಗೋಸ್ಕರ ಕಾಪಾಡಿದ್ದಾರೆ ಅನ್ನೋದು ರಾಜ್ಯದ ಜನರಿಗೆ ಗೊತ್ತಿದೆ ನೀವು ಇಡೀ ಸುಪ್ರೀಂ ಕೋರ್ಟ್ ಹೇಳಿದೆ ಇದೊಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಆಕ್ಟ್ ರೆಡಿಯಲ್ಲಿ ಮಾಡಬೇಕಾಗಿದೆ ವಿಪತ್ತು ನಿರ್ವಹಣಾ ಕಾಯ್ದೆ ಅಂದರೆ ಏನು ಅಂತ ತಿಳ್ಕೊಳ್ಳಲಿ ಆ ಸಂದರ್ಭದಲ್ಲಿ ಯಾವ ರೀತಿ ಇರ್ತದೆ ಅಂತೇಳಿ ಎನಿವೇ ಅವರು ಅವರ ರಾಜಕೀಯ ದಿವಾಳಿತನವನ್ನು ಅವರು ತೋರಿಸಿದ್ದಾರೆ ಇಟ್ ಈಸ್ ಓಕೆ ಲೆಟ್ ದೆಮ್ ಡೂ ದರ್ ಇದು ಇನ್ನೂ ಕೂಡ ಅಂತಿಮ ವರದಿಗೆ ಆರು ತಿಂಗಳೇನೋ ಅವರು ಮನವಿ ಮಾಡಿದ್ದಾರೆ ಅದು ಕೂಡ ಅವರು ಆದಷ್ಟು ಬೇಗ ಮಾಡಲಿ ವಸ್ತು ನಿಷ್ಠೆಯಿಂದ ಕೂಡಿರ್ತಕ್ಕಂಥ ಸತ್ಯಾಂಶ ಕೂಡಿರ್ತಕ್ಕಂಥ ವರದಿಯನ್ನು ಜಸ್ಟಿಸ್ ಕುನ್ನಾ ಅವರು ಕೊಡ್ತಾರೆ ಅಂತ ನನಗೆ ಕೂಡ ವಿಶ್ವಾಸ ಇದೆ ಅದು ಆದಷ್ಟು ಬೇಗ ಕೊಡಲಿ ಯಾಕೆಂದರೆ ಈ ರಾಜ್ಯದಲ್ಲಿ ಏನೋ ಒಂದು ಭೂತ ಬಂತು ಭೂತ ಬಂತು ಅನ್ನೋ ಥರ ಕೋವಿಡ್ ಏನೋ ಕೋವಿಡ್ ಏನಾಗಿದೆ ಅಂತ ರಾಜ್ಯದ ಜನರಿಗೆ ಅರ್ಥ ಆಗಲಿ ನಿಜ ಗೊತ್ತಾಗಲಿ ಐ ಆಮ್ ಆಲ್ಸೋ ವೇಟಿಂಗ್ ಫಾರ್ ದಟ್ ಡೇ ಇನ್ಫ್ಯಾಕ್ಟ್ ಐ ವೆಲ್ಕಮ್ ದೇರ್ ಇನ್ವೆಸ್ಟಿಗೇಷನ್ ಸ್ವಾಗತ ಮಾಡ್ತೀನಿ ಸ್ವಾಗತ ಮಾಡ್ತೀವಿ ಹಾಗೆಯೇ ಒಂದೇ ಒಂದು ಜಸ್ಟಿಸ್ ಕೆಂಪಣ್ಣನವರ ಆಯೋಗ ಏನಾಯ್ತು ಅದ್ರ ವರದಿ ಎಷ್ಟು ವರ್ಷ ಆಯ್ತು ಬಂದು ವಾಲ್ಯೂಮ್ ಒನ್ ವಾಲ್ಯೂಮ್ ಟು ಪಾರ್ಟ್ ಒನ್ ಪಾರ್ಟ್ ಟು ಒಂದು ಪಾರ್ಟ್ ಮಾತ್ರ ಇಟ್ಟಿದ್ದಾರೆ ಇನ್ನೊಂದು ಪಾರ್ಟಲ್ಲಿ ಏನಿದೆ ಅಂತ ಗೊತ್ತಿಲ್ವಾ ನನಗೆ ನಮ್ಮ ಸರ್ಕಾರಕ್ಕೆ ಗೊತ್ತಿಲ್ವಾ ನಮ್ಮ ಪಕ್ಷಕ್ಕೆ ಗೊತ್ತಿಲ್ವಾ ಎಲ್ಲ ಗೊತ್ತಿದೆ ನಾವು ರಾಜಕೀಯ ದ್ವೇಷ ಹೋಗಲಿಲ್ಲ ಪಾಪ ಬೊಮ್ಮಾಯಿಯವರು ಯಡಿಯೂರಪ್ಪನವರು ಈ ತರದ್ದೆಲ್ಲ ರಾಜಕೀಯ ದ್ವೇಷ ಮಾಡೋಕೆ ಹೋಗಿಲ್ಲ ಅರ್ಧ ಜನ ಜೈಲ್ ಸೇರಿರೋರು ನಾವು ಈ ರೀತಿಯ ಕೆಲಸ ಮಾಡಿದರೆ ಇಟ್ಸ್ ಓಕೆ ಅವರು ಒಂದು ಹೊಸ ಪರಂಪರೆ ಹುಟ್ಟಾಕಿದ್ದಾರೆ ಮುಂದುವರಿ ಆಲ್ಸೋ ವಿಲ್ ಟೇಕ್ ದಿಸ್ ಚಾಲೆಂಜ್ ವಿಲ್ ಫೇಸ್ ದಿಸ್ ಚಾಲೆಂಜ್ ಥ್ಯಾಂಕ್ ಯು ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ